ಓಂ ನಮೋ ವೆಂಕಟೇಶಾಯ. ನಮಸ್ಕಾರ ಸ್ನೇಹಿತರೆ, Prameela Talksಗೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಹಿಂ ಹಿಂದೂ ಸಂಸ್ಕೃತಿ ಬಹಳ ಪವಿತ್ರವಾದದ್ದು ಸ್ನೇಹಿತರೆ. ಬಹಳ ಶಾಸ್ತ್ರೋಕ್ತವಾಗಿ ಹಬ್ಬ ಹರಿದಿನಗಳನ್ನು ಆಚರಿಸ್ತೀವಿ. ಪ್ರತಿಯೊಂದು ಹಬ್ಬಕ್ಕೂ ಪೌರಾಣಿಕ ಮತ್ತು ವೈಜ್ಞಾನಿಕ ಹಿನ್ನೆಲೆ ಇದೆ ಹಿಂದೂ ಧರ್ಮದಲ್ಲಿ. ಈಗ ಹತ್ತಿರದಲ್ಲಿ ಬರುತ್ತಿರುವಂತಹ ಹಬ್ಬ ಯಾವುದಪ್ಪ ಅಂದರೆ ಮಕರ ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬದಲ್ಲಿ ನಾವು ಕೆಲವು ನಿಯಮಗಳನ್ನು ಆಚರಿಸ್ತೀವಿ. ಅಂದರೆ sankranti ಅದೃಷ್ಟವನ್ನು ನೀಡುವ ಕೆಲವು ನಿಯಮಗಳನ್ನು ಆಚರಿಸ್ತೀವಿ. ಆ ನಿಯಮಗಳನ್ನು ಅವು ಯಾವುವು ಅಂತ ತಿಳ್ಕೊಳ್ಳೋಣ ಫಸ್ಟು. ಅಂದರೆ ಸಂಕ್ರಾಂತಿ ಹಬ್ಬದ ದಿನ ಯಾವ ದೇವರನ್ನು ಪೂಜೆ ಮಾಡಬೇಕು, ಯಾವ ಸಮಯಕ್ಕೆ ಪೂಜಿಸ್ಕೋಬೇಕು. ನಾವು ಆ ಸಂಕ್ರಾಂತಿ ಹಬ್ಬದ ಸಾಯಂಕಾಲ ಚಿಕ್ಕ ಮಕ್ಕಳಿಗೆ ಹಣ್ಣು ಅಥವಾ ಫಲವನ್ನು ಎರಿ ಎರಿಬೇಕು. ಯಾವ ರೀತಿ ಎರೆಯಬೇಕು, ಎಳ್ಳನ್ನು ಹೇಗೆ ಏಕೆ ದಾನ ಮಾಡಬೇಕು, ಸೂರ್ಯನಿಗೆ ಏಕೆ ಅರ್ಘ್ಯವನ್ನು ನೀಡಬೇಕು, ಆ ದಿನ ದನಕರುಗಳನ್ನು ಏಕೆ ಪೂಜಿಸಬೇಕು, ಸಂಕ್ರಾಂತಿ ಹಬ್ಬದಂದು ಪೂರ್ವಜರಿಗೆ ಏಕೆ ತರ್ಪಣ ಬಿಡಬೇಕು, ಇವೆಲ್ಲ ಸಂಕ್ರಾಂತಿ ಹಬ್ಬದಂದು ಆಚರಿಸುವ ಕೆಲವು ವಿಧಿವಿಧಾನಗಳು. ಈ ವಿಧಾನಗಳನ್ನು ಈ ನಿ ಇವನ್ನ ನಾವು ಹೇಗೆ ಶಾಸ್ತ್ರೋಕ್ತವಾಗಿ ಆಚರಿಸಬೇಕು ಅನ್ನೋದರ ಬಗ್ಗೆ ಈ ವಿಡಿಯೋ. ಅದಕ್ಕೂ ಮುಂಚೆ ಸ್ನೇಹಿತರೆ, ನಮ್ಮ ಸಂಕ್ರಾಂತಿ ಹಬ್ಬಕ್ಕೆ ಇರುವಂತಹ ಪೌರಾಣಿಕ ಹಿನ್ನೆಲೆ ಮತ್ತು ವೈಜ್ಞಾನಿಕ ಹಿನ್ನೆಲೆಯ ಬಗ್ಗೆ ನಿನ್ನೆ ಒಂದು ವಿಡಿಯೋವನ್ನು ಮಾಡಿ ನನ್ನ ಚಾನಲಲ್ಲಿ ಇಟ್ಟಿದ್ದೀನಿ. ನಿಮ್ಗೆ ಯಾರಿಗಾನ ಆಸಕ್ತಿ ಇದ್ದರೆ ಪೌರಾಣಿಕ ಹಿನ್ನೆಲೆ, ಸಂಕ್ರಾಂತಿ ಹಬ್ಬದ ಪೌರಾಣಿಕ ಹಿನ್ನೆಲೆಯನ್ನು ತಿಳ್ಕೋಬೇಕು ಅಂತ ನೀವು ಚಾನಲಲ್ಲಿ ನೋಡ್ಬೋದು ನಿನ್ನೆ ಇಟ್ಟಿರೋ ವಿಡಿಯೋವನ್ನು. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ಈ ನಿಯಮಗಳನ್ನೆಲ್ಲ ಪಾಲಿಸಬೇಕು ಅನ್ಸಿದ್ರೆ ಒಂದು ಲೈಕ್ ಮಾಡಿ, ನಿಮ್ಗೇನು ಅನ್ಸಿದ್ರೆ ಅದು ಕಮೆಂಟ್ ಮಾಡಿ. ಈ ವಿಡಿಯೋ ಯಾರಿಗಾದರೂ ಯೂಸ್ ಆಗುತ್ತೆ ಅನ್ನೋದಾದರೆ ಅವ್ರಿಗೆ ಸೆಂಡ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹಾಗಾದರೆ ಈ ನಿಯಮಗಳನ್ನು ಒಂದೊಂದಾಗಿ ಶಾಸ್ತ್ರೋಕ್ತವಾಗಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲನೆಯದಾಗಿ, ಸಾಮಾನ್ಯವಾಗಿ ನಮ್ಮ ಹಿಂದೂ ಹೆಣ್ಮಕ್ಳು ಪ್ರತಿದಿನ ಬೆಳಗ್ಗೆ ಎದ್ದು ಬಾಗಿಲು ಸರಿಸಿ ಹೊಸಲು ತೊಳೆದು ಪ್ರತಿದಿನ ರಂಗೋಲಿಯನ್ನು ಹಾಕ್ತಾರೆ. ಆದರೆ ಈ ಸಂಕ್ರಾಂತಿ ಹಬ್ಬದಂದು ವಿಶೇಷವಾಗಿ ರಂಗೋಲಿಗಳನ್ನು ಹಾಕ್ತಾರೆ. ಹಿಂದೆ ನಮ್ಮ ಪೂರ್ವಿಕರು ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಹಾಕ್ತಾಯಿದ್ರು. ಯಾಕಪ್ಪ ಅಂದರೆ ಕ್ರಿಮಿಕೀಟಗಳಿಗೆ ಆಹಾರವಾಗಲಿ ಅಂತ. ಈಗ ಮಾರು ಮಾರುಕಟ್ಟೆಯಲ್ಲಿ ರಂಗು ರಂಗು ರಂಗಿನ ರಂಗೋಲಿ ಪುಡಿ ಬಂದಿದೆ. ಆದಷ್ಟು ಅಕ್ಕಿ ಹಿಟ್ಟಿನಿಂದ ಹಾಕಿ ಸರಿ, ಇಲ್ಲಾಂದರೆ ನಿಮ್ಗೆ ಯಾವ ಪುಡಿ ದೊರೆಯುತ್ತೋ ಅದರಿಂದ ಹಾಕ್ಕೊಳ್ಳಿ. ಅದಕ್ಕೆ ಬಳಸುವ ಬಣ್ಣಗಳ ಜೊತೆಗೆ ಖಂಡಿತ ಅದರಲ್ಲಿ ಅರಿಶಿನ ಕುಂಕುಮ ಇರಲಿ.
ರಂಗೋಲಿಯನ್ನು ಹಾಕಿದ ನಂತರ ಹಸುವಿನ ಸಗಣಿಯಿಂದ ಬೊಂಬೆ ಮಾಡಿ, ಸಗಣಿ ಗೊಂಬೆ ಅಥವಾ ಸಗಣಿ ಗೋಪುರ ಮಾಡಿ ಅದಕ್ಕೆ ಒನರ್ಕೆ ಹೂ ಇಡುವುದು ವಾಡಿಕೆ. ಅಂದರೆ ನಿಮಗೆ ಯಾವ ಹೂವು ಸಿಗುತ್ತೋ ಆ ಹೂಗಳನ್ನು ಆ ಸಗಣಿ ಗೋಪುರಕ್ಕೆ ಮೇಲೆ ಚುಚ್ಚಿ, ಆಮೇಲೆ ಗರಿಕೆಯನ್ನು ಚುಚ್ಚೋದು ಮರಿಬೇಡಿ. ನೀವು ಮಾಡಿದ ಸಗಣಿ ಗೊಂಬೆ ಅಥವಾ ಸಗಣಿ ಗೋಪುರಕ್ಕೆ ಸಿಕ್ಕಿಸಿ ರಂಗೋಲಿ ಮಧ್ಯೆ, ಅಂದರೆ ಒಂದು ಎಂಟು ಆ ರೀತಿ ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಆ ಸಗಣಿ ಗೋಪುರಗಳಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಮೇಲೆ ಗರಿಕೆಯನ್ನು ಚುಚ್ಚಿ ಧೂಪವನ್ನು ಹಾಕಿ ಊದ್ಬತ್ತಿಯನ್ನು ತಿರುಗಿಸಿ ಪೂಜೆಯನ್ನು ಮಾಡಿಕೊಂಡು ನಂತರ ರಂಗೋಲಿ ಮಧ್ಯದಲ್ಲಿ ಮತ್ತು ರಂಗೋಲಿಯನ್ನು ಅಲಂಕರಿಸಿ ಆ ಸಗಣಿ ಗೋಪುರಗಳಿಂದ. ಯಾಕಪ್ಪ ಈ ರೀತಿ ಪೂಜೆ ಮಾಡ್ಕೋಬೇಕು ಅಂದರೆ, ಹಸುವಿನ ಸಗಣಿ ಲಕ್ಷ್ಮೀ ಸ್ವರೂಪ. ಆದ್ದರಿಂದ ಎಲ್ಲರೂ ಮನೆ ಮುಂದೆ ರಂಗೋಲಿಗಳನ್ನು ಹಾಕಿ ಹಸುವಿನ ಸಗಣಿಯಿಂದ ಸಗಣಿ ಗೋಪುರಗಳನ್ನು ಇಟ್ಟುಕೊಳ್ಳುವುದು ಸಂಕ್ರಾಂತಿಯಂದು ಬಹಳ ವಿಶೇಷ. ಎರಡನೆಯದು, ಯಾವ ದೇವರನ್ನು ಪೂಜಿಸ್ಬೇಕಪ್ಪ ಅಂದರೆ ನಿಮ್ಮ ಕುಲದೇವರನ್ನು ಪೂಜಿಸ್ಕೊಳ್ಳಿ. ನಂತರ ಇದು ಧನುರ್ಮಾಸನೇ ಆಗಿರೋದ್ರಿಂದ ಲಕ್ಷ್ಮೀನಾರಾಯಣರನ್ನು, ವಿಷ್ಣು ಲಕ್ಷ್ಮಿಯನ್ನು, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ಫೋಟೋ ಇಟ್ಕೊಂಡು, ವಿಗ್ರಹಗಳಿದ್ರೆ ಇಟ್ಕೊಂಡು ಪೂಜೆಯನ್ನು ಮಾಡಿ. ಖಾರ ಪೊಂಗಲ್ಲು, ಸ್ವೀಟ್ ಪೊಂಗಲ್ಲು, ಎಳ್ಳು ಬೆಲ್ಲ, ಬೇಯಿಸಿದ ಅವರೆಕಾಯಿ, ಕಡಲೆಕಾಯಿ, ಎಳಚಿ ಹಣ್ಣು ಇವುಗಳನ್ನೆಲ್ಲ ನೈವೇದ್ಯವನ್ನಾಗಿ ಇಟ್ಟು ಮನೆಯನ್ನು ಸ್ವಚ್ಛ ಮುಂಚೆನೇ ಮಾಡ್ಕೊಂಡಿರಬೇಕು. ಇವೆಲ್ಲ ಇಟ್ಕೊಂಡು ಧೂಪ ದೀಪ ನೈವೇದ್ಯಗಳಿಂದ ಸ್ವಾಮಿಯನ್ನು ಪೂಜಿಸ್ಕೊಳ್ಳಿ. ಆದಷ್ಟು ಬೆಳಗ್ಗೆನೇ ಪೂಜೆಯನ್ನು ಮಾಡ್ಕೊಳ್ಳಿ. ಇದಕ್ಕೂ ಮುಂಚೆ ನೀವೆರಡು ನಿಯಮಗಳನ್ನು ಪಾಲಿಸಬೇಕು ಸ್ನೇಹಿತರೆ. ಮರ್ತೋದೆ ಹೇಳೋದು ಏನಪ್ಪ ಅಂದರೆ, ಮಕರ ರಾಶಿಗೆ ಅಧಿಪತಿ ಶನಿ ಭಗವಾನರು, ಪುಷ್ಯ ಮಾಸಕ್ಕೂ ಅಧಿಪತಿ ಕೂಡ ಶನಿ ಭಗವಾನರೇ. ಅದಕ್ಕೆ ಈ ದಿನ ನೀವು ಎಳ್ಳೆಣ್ಣೆಯನ್ನು ಮೈಗೆ ಹಚ್ಚಿಕೊಂಡು ಅಭ್ಯಂಜನ ಸ್ನಾನವನ್ನು ಮಾಡಬೇಕು. ನೀವು ಕುಟುಂಬಾದಿ ಎಲ್ಲರೂ ಎಳ್ಳೆಣ್ಣೆ ಹಚ್ಕೊಂಡು ಎಳ್ಳೆಣ್ಣೆ ಅಭ್ಯಂಜನ ಸ್ನಾನವನ್ನು ಮಾಡಬೇಕು. ಈ ಮಾಸವನ್ನು ಶನಿ ಮಾಸ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಇಡೀ ವಿಶ್ವದ ಶಕ್ತಿಯ ಕೇಂದ್ರ ಸೂರ್ಯದೇವ. ಆದ್ದರಿಂದ ಈ ದಿನ ಬೆಳಗ್ಗೆ ಸೂರ್ಯೋದಯವಾಗ್ತಾ ಇರುವಂತಹ ಸಮಯಕ್ಕೆ ನೀವು ಮೇಲೆ ಟೆರೆಸ್ಗೆ ಹೋಗಿ ತುಳಿದಿರುವಂತಹ ಜಾಗದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ಪೂಜೆಯನ್ನು ಮಾಡ್ಕೋಬೇಕು. ಸ್ನೇಹಿತರೆ, ವಿಡಿಯೋ ಬಹಳ ದೊಡ್ಡದಾಗ್ತಾ ಇದೆ. ಸೂರ್ಯನಿಗೆ ಅರ್ಘ್ಯವನ್ನು ಹೇಗೆ ಕೊಡಬೇಕು, ಆಗ ಯಾವ ಮಂತ್ರವನ್ನು ಹೇಳಬೇಕು, ಹಾಗೆಯೇ ಆ ದಿನ ಸಾಯಂಕಾಲ ಐದು ವರ್ಷದ ಒಳಗಿನ ಮಕ್ಕಳಿಗೆ ಫಲವನ್ನು, ಹಣ್ಣನ್ನು ಹೇಗೆ ಎರೆಯುವುದು ಅನ್ನೋದನ್ನು ಇನ್ನೊಂದು ವಿಡಿಯೋವನ್ನು ವಿವರವಾಗಿ ಮಾಡಿ ನಾಳೆ ಸಾಯಂಕಾಲ ಇಡ್ತೀನಿ ಸ್ನೇಹಿತರೆ. ಇನ್ನೊಂದು ಆಚರಣೆ ಈ ಹಬ್ಬದ ದಿನ ಏನಪ್ಪ ಅಂದರೆ, ಹರಿದಾಸರು ಮುಂತಾದವರು ಊರಿಗೆ ಬರ್ತಾರೆ. ಅವರಿಗೆ ಬೆಳೆದ ಆಹಾರವನ್ನು ಆಹಾರ ಧಾನ್ಯಗಳನ್ನು ದಾನ ಮಾಡಬೇಕು. ಯಾವುದೇ ಕಾರಣಕ್ಕೂ ಅವರನ್ನು ಅವಮಾನಿಸಬಾರದು. ನಮ್ಮ ಕೈಲಾದಷ್ಟು ಅವರಿಗೆ ದಾನ ಮಾಡಿ ಕಳಿಸ್ಬೇಕು. ಅವರ ಆಶೀರ್ವಾದವನ್ನು ಪಡೆದುಕೊಂಡ್ರೆ ಬಹಳ ಶ್ರೇಷ್ಠ. ಮದುವೆ ಆಗದಿರೋ ಹೆಣ್ಮಕ್ಳು, ಆಗದೇ ಇರುವಂಥ ಹೆಣ್ಮಕ್ಳು ಹರಿದಾಸರ ಆಶೀರ್ವಾದವನ್ನು ಕಡ್ಡಾಯವಾಗಿ ಪಡೆದುಕೊಳ್ಬೇಕು. ಇದೆಲ್ಲ ಹಳ್ಳಿಗಳಲ್ಲಿ ಇರುತ್ತೆ, ಸಿಟಿಗಳಲ್ಲಿ ಹರಿದಾಸರು ಕಾಣಿಸೋದೇ ಕಷ್ಟ. ನೋಡಿ, ನೀವೇನಾದರೂ ಊರುಗಳಿಗೆ ಹೋದರೆ ಅಲ್ಲಿ ಹರಿದಾಸರು ಬಂದರೆ ಈ ಇದ ಈ ನಿಯಮವನ್ನು ಪಾಲಿಸಿ. ಹಳ್ಳಿಯಲ್ಲಿ ಹೋಗಿ ಹಬ್ಬಗಳನ್ನು ಆಚರಿಸುವುದೇ ಬೇರೆ. ಸ್ನೇಹಿತರೆ, ಹಳ್ಳಿ ಅಂದರೆ ನೆನಪಾಯಿತು. ನಮ್ಮ ಭಾರತ ಕೃಷಿ ಪ್ರಧಾನವಾದ ದೇಶ. ಮಕರ ಸಂಕ್ರಾಂತಿಯಂದು ಸುಗ್ಗಿ ಹಬ್ಬವಾಗಿ ಆಚರಿಸ್ತೀವಿ. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ನೀವು ಎಳ್ಳು ಬ ಬೆಲ್ಲವನ್ನು ದಯವಿಟ್ಟು ಅಂಗಡಿಗಳಲ್ಲಿ ಕೊಂಡ್ಕೊಂಡು ಬರಬೇಡ್ರಿ, ನೀವೇ ಸ್ವಂತವಾಗಿ ಮಾಡಿ. ನೀವು ಒಂದೊಂದು ದಿನ ಕೊಬ್ಬರಿಯನ್ನು ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸೋದು, ಕಡಲೆ ಬೀಜವನ್ನು ಬಿಸಿಲಲ್ಲಿ ಒಣಗಿಸೋದು, ಕಡಲೆ ಪಪ್ಪನ್ನು ಬಿಸಿಲಲ್ಲಿ ಒಣಗಿಸೋದು, ಬೆಲ್ಲದ ಅಚ್ಚುಗಳನ್ನು ಮನೆಯಲ್ಲಿ ಮಾಡ್ಕೊಳ್ಳೋದು, ಇವೆಲ್ಲ ಮಾಡ್ತಾಯಿದ್ರೆ ಪೂರ್ವ ತಯಾರಿನ ಆ ಹಬ್ಬದ ಸೊಗಡು, ಹಬ್ಬವನ್ನು ಹೇಗೆ ಆಚರಿಸ್ಬೇಕು, ಆ ರೂಢಿ ಸಂಪ್ರದಾಯಗಳು ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳಿಗೆ ತಿಳಿಯುತ್ತೆ. ಏನು ಈ ಎಳ್ಳು ಬೆಲ್ಲದ ವಿಶೇಷತೆ ಅಂತಂದರೆ, ಎಳ್ಳು ಬೆಲ್ಲ, ಕೊಬ್ಬರಿ, ಕಡಲೆಪಪ್ಪು, ತಿರ್ಗೆ ಸಿಹಿ, ಕ ಸಕ್ಕರೆ ಬೊಂಬೆಗಳು, ಆಮೇಲೆ ಮುಖ್ಯವಾಗಿ ಎಳ್ಳನ್ನು ಹುರಿದು ಹಾಕ್ಕೊಂಡು ತಯಾರು ಮಾಡ್ಕೋಬೋದು. ಈ ರೀತಿ ತಯಾರಿಸಿದ ಎಳ್ಳು ಬೆಲ್ಲ, ಸ್ವಲ್ಪ ಕಬ್ಬು, ಕಬ್ಬಿನ ತುಂಡುಗಳು ಮತ್ತು ಬೇಯಿಸಿದ ಅವರೆಕಾಯಿ, ಕಡಲೆಕಾಯಿ ಇವನ್ನೆಲ್ಲ ತಟ್ಟೆಗಳಿಗೆ ಜೋಡಿಸ್ಕೊಂಡು ಹೆಣ್ಣು ಮಕ್ಕಳು ಮನೆ ಮನೆಗೂ ಹೋಗಿ ಎಲ್ಲರಿಗೂ ಎಳ್ಳು ಕುಂಕುಮವನ್ನು ಹಚ್ಚಿ, ಅರಿಶಿನ ಕುಂಕುಮ ಹಚ್ಚಿ ಎಳ್ಳನ್ನು ಬೀರಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳಿ ಖುಷಿಪಟ್ಟು ಸಂಭ್ರಮಿಸ್ತಾರೆ. ಸ್ನೇಹಿತರೆ, ಈ ದಿನ ಪೂರ್ವಜರಿಗೆ ತರ್ಪಣವನ್ನು ಬಿಡ್ತಾರೆ. ಒಂದು ವೇಳೆ ದಕ್ಷಿಣಾದಯ ದಕ್ಷಿಣಾಯದಲ್ಲಿ ಪೂರ್ವಜರು ತೀರಿ ಹೋಗಿದ್ರೆ ಅವರು ಉತ್ತರಾಯಣದಲ್ಲಿ ಸ್ವರ್ಗದ ಬಾಗಿಲು ಅವ್ರಿಗೆ ತೆಗೀತಾರಂತೆ. ಅವರು ಸ್ವರ್ಗ ಸೇರಲಿ ಅಂತ ಅವರಿಗೆ ತರ್ಪಣಗಳನ್ನು ಬಿಡ್ತಾರೆ. ಅವರ ಹೆಸರಿನಲ್ಲಿ ಬಟ್ಟೆ ದಾನವನ್ನು ಮಾಡಬಹುದು. ಹಾಗೆಯೇ ಕೆಲವು ಕಡೆ ಬಣ್ಣ ಬಣ್ಣದ ಗಾಳಿಪಟಗಳನ್ನು ಹಾರಿಸ್ತಾರೆ. ಅಂದರೆ ಮೇಲೆ ಸ್ವರ್ಗದಲ್ಲಿರುವಂತಹ ಪೂರ್ವಜರಿಗೆ ನಾವು ಚೆನ್ನಾಗಿದ್ದೇವೆ ಅಂತ ತಿಳಿಸುವ ಸಂಕೇತ ಇದು ಅನ್ನುವ ನಂಬಿಕೆಯಿಂದ. ಇನ್ನೊಂದು ಮುಖ್ಯವಾದ ನಿಯಮ ಏನಪ್ಪ ಅಂದರೆ, ಈ ದಿನ ಹೆಣ್ಣು ಮಕ್ಕಳು ಗೋಪೂಜೆ ಮಾಡ್ತಾರೆ. ಗೋಪೂಜೆ ಬಹಳ ಶ್ರೇಷ್ಠ ಸ್ನೇಹಿತರೆ. ಸಕಲ ದೇವತೆಗಳು ಗೋವಿನಲ್ಲಿರ್ತಾರೆ ಅಂತ ಪುರಾಣಗಳು ಹೇಳ್ತವೆ. ಅದಕ್ಕೆ ಹೆಣ್ಮಕ್ಳು ಮನೆಯಲ್ಲಿರುವ ಹಸುಗಳಿಗೆ ಪೂಜೆಯನ್ನು ಮಾಡ್ಕೋಬೇಕು. ಮನೆಯಲ್ಲಿ ಮದುವೆ ಆಗ ಆಗದೇ ಇರುವಂತಹ ಹೆಣ್ಣು ಮಕ್ಕಳಿದ್ರೆ ಅಥವಾ ಮದುವೆ ಆದವರು ಸಹ ಗೋಪೂಜೆಯನ್ನು ಮಾಡಿಕೊಂಡ್ರೆ ಬಹಳ ಶ್ರೇಷ್ಠ ಈ ದಿನ. ಹಸುವನ್ನು ಚೆನ್ನಾಗಿ ತೊಳೆದು ಹಸುವಿನ ಕಾಲುಗಳಿಗೆ ನೀರನ್ನು ಹಾಕಿ ಗಂಧದಿಂದ ಕಲಸಿದ ಅರಿಶಿನವನ್ನು ಹಸುವಿನ ಕಾಲುಗಳಿಗೆ ಹಣೆಗೆ ಇಟ್ಟು ಕೊರ ಕೊರಳಿಗೆ ಹೂವಿನ ಹಾರವನ್ನು ಹಾಕಿ ಗಂಧದ ಕಡ್ಡಿಯಿಂದ ಪೂಜೆಯನ್ನು ಮಾಡಬೇಕು. ನಂತರ ಹಸುವಿಗೆ ನೈವೇದ್ಯವಾಗಿ ಕಬ್ಬಿನ ಜಲ್ಲೆ, ಅಕ್ಕಿ, ಬೆಲ್ಲ, ಹಣ್ಣು, ಅವರೆಕಾಯಿ, ಕಡಲೆಕಾಯಿ, ಎಳ್ಳು, ಬೆಲ್ಲ ಎಲ್ಲವನ್ನು ತಿನ್ನಿಸಿ ಹಸುವಿನ ಕಾಲುಗಳನ್ನು ಮುಟ್ಟಿ ಹೆಣ್ಮಕ್ಳು ನಮಸ್ಕಾರ ಮಾಡ್ಕೋಬೇಕು. ಸ್ನೇಹಿತರೆ, ಹೀಗೆ ಮಾಡ್ಕೊಳ್ಳೋದಕ್ಕೆ ಯಾರಿಗೆ ಸಾಧ್ಯವಾಗುತ್ತೋ ಅವರು ಹಸುವಿನ ಬಳಿ ಹೋಗಿ ಈ ರೀತಿ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಕೋಟಿ ಪುಣ್ಯದ ಫಲ ನಿಮ್ಮದಾಗುತ್ತೆ ಹಸುವಿನ ಪೂಜೆ ಮಾಡಿದ್ರೆ. ಹಾಗೆಯೇ ಕೃಷಿ ಪ್ರಧಾನವಾದ ಭಾರತ ದೇಶದಲ್ಲಿ ಮಕರ ಸಂಕ್ರಾಂತಿಯಂದು ಸುಗ್ಗಿ ಹಬ್ಬವಾಗಿ ಆಚರಿಸ್ತಾರೆ. ಅಂದರೆ ರೈತರು ಮತ್ತು ಎತ್ತುಗಳು ಆರು ತಿಂಗಳು ವ್ಯವಸಾಯದಲ್ಲಿ ಶ್ರಮಿಸಿರ್ತಾರೆ, ದುಡಿದಿರ್ತಾರೆ, ಎಲ್ಲ ಬೆಳೆ ಮನೆಗೆ ಬಂದಿರುತ್ತೆ, ಸುಗ್ಗಿ ಬಂದಿದೆ, ಹಿಗ್ಗನ್ನು ತಂದಿದೆ ಅಂತ ಸಂಭ್ರಮಿಸ್ತಾ ಇರ್ತಾರೆ. ಆ ಎತ್ತುಗಳಿಗೆ ವಿಶ್ರಾಂತಿಯನ್ನು ನೀಡುವುದಕ್ಕಾಗಿ ಅವುಗಳನ್ನು ಚೆನ್ನಾಗಿ ತೊಳೆದು ಅವುಗಳನ್ನು ಅವುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕಾಗಿ ಅವುಗಳನ್ನು ಅಲಂಕರಿಸಿ ಅವುಗಳಿಗೆ ಒಳ್ಳೆಯ ಮೇವನ್ನು ಕೊಟ್ಟು ಮಾಡಿರುವಂತಹ ಎಳ್ಳು, ಬೆಲ್ಲ, ಕಬ್ಬಿನ ಜಲ್ಲೆ, ಎಳ್ಚೆ ಹಣ್ಣು, ಅವರೆಕಾಯಿ, ಕಡಲೆಕಾಯಿ ಎಲ್ಲ ನೈವೇದ್ಯವನ್ನು, ಒಳ್ಳೆಯ ಊಟವನ್ನು, ಒಳ್ಳೆಯ ಮೇವನ್ನು ಅದಕ್ಕೆ ಕೊಟ್ಟು ಕೊಟ್ಟು ಸಂಭ್ರಮಿಸ್ತಾರೆ. ಹಳ್ಳಿಗಳಲ್ಲಿ ಎಲ್ಲರ ಮನೆಯಲ್ಲಿರುವಂತಹ ಎತ್ತುಗಳನ್ನು ಮೆರವಣಿಗೆ ಮಾಡಿಕೊಂಡು ಮೆರವಣಿಗೆ ಮಾಡ್ಕೊಂಡು ಬಂದು ದೇವಸ್ಥಾನದ ಹತ್ರ ನಿಲ್ಲಿಸಿ ಪೂಜೆ ಮಾಡಿಸಿ ಕಿಚ್ಚು ಹಾಯಿಸ್ತಾರೆ. ಕಿಚ್ಚು ಹಾಯಿಸೋದು ಅಂದರೆ ಬೆಂಕಿಯ ಮೇಲೆ ಜಿಗಿಸುವುದು. ಏನಂದರೆ ಯಾಕೆ ಈ ರೀತಿ ಬೆಂಕಿಯ ಮೇಲೆ ಜಿಗಿಸ್ತಾರಪ್ಪ ಅಂತಂದರೆ ಆ ಎತ್ತುಗಳಲ್ಲಿ ಮೈಮೇಲೆ ಇರುವಂತಹ ಜಿಗಣೆಗಳು ಮುಂತಾದ ಹುಳುಗಳು ಆ ಬೆಂಕಿಯ ಬಿಸಿಗೆ ಬಿದ್ದು ಹೋಗ್ತವೆ, ಅವುಗಳ ಕಾಟ ಎತ್ತುಗಳಿಗೆ ತಪ್ಪುತ್ತೆ ಅಂತ ಹೇಳಿ ಈ ರೀತಿ ಬೆಂಕಿಯಲ್ಲಿ ಜಿಗಿಸ್ತಾರೆ. ಸ್ನೇಹಿತರೆ, ನಿಮ್ಮಲ್ಲಿ ಸುಮಾರು ಜನಕ್ಕೆ ಈ ಈ ವಿಷಯಗಳೆಲ್ಲ ತಿಳಿದಿರ ಇರ್ಬೋದು. ಹಳ್ಳಿಗಳಲ್ಲಿ ಈ ಸಂಪ್ರದಾಯಗಳನ್ನು ಇವತ್ತಿಗೂ ಮಾಡ್ತಿದ್ದಾರೆ. ನಿಮಗೇನಾದರೂ ಸಾಧ್ಯವಾದರೆ ಎಲ್ಲಾದರೂ ಹೋಗಿ ನೋಡಿ. ತನಗಾಗಿ ದುಡಿದ ಎತ್ತುಗಳಿಗೆ ರೈತ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕಾಗಿ ಈ ಆಚರಣೆಗಳನ್ನು ಆಚರಿಸ್ತಾರೆ. ಇನ್ನು ಎಳ್ಳನ್ನು ಏಕೆ ದಾನ ಮಾಡಬೇಕು ಅಂದರೆ, ಸಂಕ್ರಾಂತಿ ದಿನ ತಿಲಸ್ನಾನ, ತಿಲದಾನ ಮತ್ತು ತಿಲಭಕ್ಷ ಅಂತ ಹೇಳಿದ್ದಾರೆ. ಅಂದರೆ ತೈಲ ಸ್ನಾನ, ಎಳ್ಳೆಣ್ಣೆಯಿಂದ ಅಭ್ಯಂಜನ ಸ್ನಾನ, ಆಮೇಲೆ ಎಳ್ಳೆಣ್ಣೆಯನ್ನು ಎಳ್ಳನ್ನು ದಾನ ಮಾಡಬೇಕು, ನಂತರ ಎಳ್ಳನ್ನು ಭಕ್ಷಿಸಬೇಕು, ಅಂದರೆ ಎಳ್ಳನ್ನು ತಿನ್ನಬೇಕು ಅಂತ. ಇದೆಲ್ಲ ಮಾಡೋದ್ರಿಂದ ಈ ಮಕರ ಸಂಕ್ರಾಂತಿ ಪುಷ್ಯ ಮಾಸದಲ್ಲಿ ಬಂದಿದೆ. ಪುಷ್ಯ ಮಾಸಕ್ಕೆ ಅಧಿಪತಿ ಶನಿದೇವರು ಅಂತ ಆಗಲೇ ಹೇಳಿದೆ. ಹೀಗೆ ಮಾಡೋದ್ರಿಂದ ಶನಿ ಪ್ರಭಾವ, ಶನಿ ದೋಷಗಳು ಕಡಿಮೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ದೊಡ್ಡದಾಗ್ತಾ ಇದೆ. ಐದು ವರ್ಷದೊಳಗಿನ ಮಕ್ಕಳಿಗೆ ಹಣ್ಣು ಎರೆಯುವುದು ಹೇಗೆ, ಯಾವಾಗ, ಏಕೆ ಅನ್ನೋದ್ರ ಬಗ್ಗೆ ಇನ್ನೊಂದು ವಿಡಿಯೋವನ್ನು ಮಾಡಿ ನಾಳೆನೇ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ನಿಮ್ಗೆ ಇಷ್ಟ ಆದರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಇದು ಯಾರಿಗಾದರೂ ಅನುಕೂಲ ಆಗುತ್ತೆ, ಅವ್ರಿಗೆ ಯೂಸ್ ಆಗುತ್ತೆ ಅಂತ ನಿಮ್ಮ ಅಕ್ಕ, ತಂಗಿ, ಹೆಂಡತಿ ಯಾರಿಗಾದ್ರೂ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ನೂ ಇಂತಹ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ನಾಳೆ ಸಿಗೋಣ.